ಪುನೀತ್ ರವರು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಅವರ ಆಗಮಿಸಿದ್ದಾರೆ. ಅವರು ಕೂಡ ತುಂಬ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈಗಾಗಲೇ ಹೇಳಿದಂತೆ ಟಿ.ಎಂ. ಬಸವರಾಜ್ ಅವರು ಈ ಕಾರ್ಯಕ್ರಮದ ಕಾರಣಕರ್ತರು, ಪಪ್ಪಾಕಾರರು, PLI development officer ಸಹ ಆಗಮಿಸಿದ್ದಾರೆ. ಅವರು ಸಹ ತುಂಬ ಸ್ವಾಗತವನ್ನು ಬಯಸ್ತೇನೆ. ನಂತರ ನಮ್ಮ ಜಿಲ್ಲಾ ವಕೀಲರ ಸಂಘದ ಉಪಾಧ್ಯಕ್ಷರು, ಜಂಟಿ ಕಾರ್ಯದರ್ಶಿ, ಖಜಾಂಚಿ, ಇಸಿ ಕಮಿಟಿ ಮೆಂಬರ್ಸ್ ಎಲ್ಲರೂ ಆಗಮಿಸಿದ್ದಾರೆ. ನಿಮಗೂ ಸಹ ತುಂಬ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಅದು ಹೆಚ್ಚಿನದಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದ್ರೆ ಪ್ರಮುಖ ಪಾತ್ರ ನನ್ನ ಪ್ರೀತಿಯ ವಕೀಲ ಮಿತ್ರರು ನೀವು. ನೀವಿಲ್ಲದೆ ಯಾವ ಕಾರ್ಯಕ್ರಮ ಆಗಲ್ಲ. ನೀವು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ರ. ಮುಂದಿನ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಅಂತ ಕೇಳಿಕೊಂಡು ತಮ್ಮೆಲ್ಲರಿಗೂ ಒಂದು ಸ್ವಾಗತವನ್ನ ಬಯಸ್ತೇನೆ. ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈಗ ಈ ಒಂದು ಸೆಮಿನಾರ್ ಕುರಿತು PLI ವಿಚಾರವಾಗಿ ಸವಿಸ್ತಾರವಾಗಿ ಆ ವಿಚಾರಧಾರೆಯನ್ನ ಎರೆದಿದ್ದಾರೆ ಪಿ ಬಸವರಾಜ್ ಅವರು.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಗಣ್ಯರಿಗೂ ಹಾಗೂ ವಕೀಲರಿಗೆ ಮೊದಲನೇ ನಮಸ್ಕಾರ ಮಾಡ್ತೇನೆ. ಬಹುಶಃ ಈಗ ಲಂಚ್ ಬ್ರೇಕ್ ಆದ್ರೂ ಕೂಡ ಅಂಚೆ ಇಲಾಖೆಯಿಂದ ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಬಂದಿದ್ದೀವಿ. ನೀವು ಲಂಚ್ ಬ್ರೇಕ್ ಕೂಡ ಕೊಡ್ತಿದ್ದೀರಾ. ಅಂಚೆ ಇಲಾಖೆಗೂ ನಮ್ಮ ನಾಡಿಗೂ ಇರ್ತಕ್ಕಂಥ ಸಂಬಂಧ ಏನು ಅಂತ ಹೇಳ್ತಾ, ಹಾಗೂ ಬಹುಶಃ ವಕೀಲರಿಗೆ ನಮ್ಮ ಅಂಚೆ ಇಲಾಖೆಯಿಂದ ಯಾವ ರೀತಿ ನಾವು ಅನುಕೂಲ ಮಾಡಿಕೊಡ್ಬೋದು. ಹೀಗೆ ಅಧ್ಯಕ್ಷರು ಸೆಕ್ರೆಟರಿ ಡಿಸ್ಕಸ್ ಮಾಡಿದಾಗ ಅವರು ಹೊಸ ಲೈಫ್ ಇನ್ಶೂರೆನ್ಸ್ ಮತ್ತೆ ಅದರ ಇನ್ನು ಇತರ ಉಳಿತಾಯಗಳ ಬಗ್ಗೆ ನಾವು ಅವರ ಹತ್ರ ಮಾಹಿತಿ ಕೇಳಿದಾಗ, ಬನ್ನಿ, ನಮ್ಮ ವಕೀಲರಿಗೆ ಕೂಡ ಈ ಒಂದು ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಇವತ್ತು 30ನೇ ತಾರೀಕು, ಅಂದ್ರೆ ಇವತ್ತು ನಮ್ಮ ಪ್ರೋಗ್ರಾಮ್ 1 ಗಂಟೆಗೆ ಬರಬೇಕು ಅಂತ ಒಂದು ಅವಕಾಶ ಮಾಡಿಕೊಟ್ರು. ಈ ಅವಕಾಶ ಮಾಡಿಕೊಟ್ಟ ಅಧ್ಯಕ್ಷರಿಗೂ, ಸೆಕ್ರೆಟರಿಗೂ ಹಾಗೂ ಈ ಒಂದು ಸಂದರ್ಭದಲ್ಲಿ ಬಂದಂತಹ ನಿಮಗೆಲ್ಲರಿಗೂ ಕೂಡ ನಮಸ್ಕರಿಸುತ್ತಾ ನಾನು ಒಂದೆರಡು ನಮ್ಮ ಇಲಾಖೆಯ ಸೌಲಭ್ಯಗಳ ಬಗ್ಗೆ ಮಾತನಾಡಲು ಇಚ್ಛೆಪಡ್ತೀನಿ. ಬಹುಶಃ ವಕೀಲರು ಅಂತ ನಮ್ಮ ದೇಶ ಒಂದು ಸುರಕ್ಷಿತವಾಗಿದೆ. ಇವತ್ತು ಎಲ್ಲೇ ಅನ್ಯಾಯ ಭ್ರಷ್ಟಾಚಾರಗಳು ಏನೇ ಒಂದು ಆಫೀಸರ್ಸ್ ಇರ್ಬೋದು ಅಥವಾ ಬೇರೆ ಯಾರೇ ಇದ್ರೂ ಕೂಡ ಆ ಒಂದು ಎಲ್ಲರಿಗೂ ಕೂಡ ಬೆಲೆ ಕೊಟ್ಟು ಸಮಾಜಕ್ಕೆ ಒಂದು ನ್ಯಾಯವನ್ನ ಒದಗಿಸುವ ಒಂದು ಕಾರ್ಯವನ್ನ ನಾವು ಮಾಡ್ತಾ ಇದ್ರೆ ಧೈರ್ಯವಾಗಿ ನಾವು ಇದ್ದೀವಿ ಅಂದ್ರೆ ಅದಕ್ಕೆಲ್ಲ ಕಾರಣ ಅಂದ್ರೆ ನಮ್ಮ ವಕೀಲರು. ಬಹುಶಃ ಎಲ್ಲವನ್ನೂ ಕೂಡ ಎಲ್ಲೇ ಹೋದ್ರು ಕೂಡ ಅವ್ರ ಹಿಂದೆ ಒಬ್ಬ ವಕೀಲ ಇರ್ತಾರೆ. ಬಹುಶಃ ಇವತ್ತು ನಮ್ಮ ದೇಶಕ್ಕೆ ಬ್ಯಾಂಕಿಗೆ ಹೋಗಿ, ಪೋಸ್ಟ್ ಆಫೀಸ್ಗೆ ಹೋಗಿ, ಅಥವಾ ಯಾವುದೇ ಒಂದು NSC ಕಂಪನಿಗೆ ಒಂದು ಹೋಗಿ, ಎಲ್ಲೋದ್ರು ಕೂಡ ಧೈರ್ಯವಾಗಿ ಹೇಳ್ತಾರೆ, ನಮ್ಮ ವಕೀಲರಿದ್ದಾರೆ. ನಮ್ಮ ಯಾವುದೇ ಒಂದು ಸಂದರ್ಭ ಸಮಸ್ಯೆಗಳಿದ್ರು ಕೂಡ ನೋಡೋರು ಯಾರು ಅಂದ್ರೆ ವಕೀಲರು ಅಂತ ಹೇಳ್ತಾರೆ. ಇವತ್ತು ಸಮಾಜ ಸುಭದ್ರವಾಗಿದೆ ಅಂದ್ರೆ ವಕೀಲರ ಪಾತ್ರ ಬಹಳ ಮುಖ್ಯವಾದದ್ದು ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು. ಅಂತಹ ಮಹಾನ್ ವಕೀಲರಿಗೆ ನಮಸ್ಕರಿಸುತ್ತಾ ನಾನು ಒಂದು ನಮ್ಮ ಇಲಾಖೆಯಿಂದ ವಕೀಲರಿಗೆ ಯಾವ ರೀತಿ ಒಂದು ಸೌಲಭ್ಯ ಕೊಡ್ಬೋದು ಅನ್ನೋ ಬಗ್ಗೆ ನಾನು ಹೇಳ್ತೀನಿ. ವಕೀಲರೇ, ಬಹುಶಃ ನಮ್ಮ ಸಮಾಜಕ್ಕೆ ನಿಮ್ಮೆಲ್ಲರ ಸಹಾಯ ಅತ್ಯವಶ್ಯಕ. ನೀವಿಲ್ಲದೆ ಸಮಾಜ ಸ್ವಚ್ಛ ಸಮಾಜ ಇರಲಾರದು ಅನ್ನೋದು ನನ್ನ ಭಾವನೆ. ಅಂತಹ ಒಂದು ವಕೀಲರು ನಮ್ಮ ಅಂಚೆ ಸಹಯೋಗದೊಂದಿಗೆ ನಾವು ನಮ್ಮ ಒಂದು ಸೌಲಭ್ಯಗಳನ್ನ ನಾವು ನೀಡಬಹುದು ಅಂತ ಹೇಳ್ಬಿಟ್ಟು ನಮ್ಮ ಮಾನ್ಯ ಅಧೀಕ್ಷಕರಾದ ಸಿದ್ದಪ್ಪ ಸರ್ ಅವರಿಗೆ ಕೇಳ್ಕೊಂಡಾಗ ಬಹುಶಃ ಮಾಡಿ ಈ ಕಾರ್ಯವನ್ನು ಮಾಡಿ ಅಂತ ಹೇಳ್ಬಿಟ್ಟು ಅಧೀಕ್ಷಕರ ಒಪ್ಪಿಗೆಯ ಮೇರೆಗೆ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ನಾವು ನಮ್ಮ ವಕೀಲರು, ಅಧ್ಯಕ್ಷರು, ಸೆಕ್ರೆಟರಿ ಅವರು ಕೇಳ್ಕೊಂಡಾಗ ಈ ಒಂದು ಕಾರ್ಯಕ್ರಮ ಆಯೋಜನೆಗೆ ಅವಕಾಶ ಮಾಡಿಕೊಡ್ತಾರೆ. ಬಹುಶಃ ಎಲ್ಲ ವಕೀಲರು ಸಾಮಾನ್ಯವಾಗಿ ಹೇಳ್ಬೇಕು ಅಂದ್ರೆ ಯಾವುದೇ ಒಂದು ಧೈರ್ಯ ಅಂತ ಬಂದಾಗ ಎರಡೆರಡು ಕುತ್ತಿಗೆಯನ್ನು ಹೊಂದಿರುತ್ತಾರೆ ಅಂದ್ರೆ ನಮ್ಮ ವಕೀಲರು ಅಂತ ಹೇಳ್ಬೋದು. ಯಾಕಂದ್ರೆ ಅವರಿಗೆ ಅಂತಹ ಒಂದು ಧೈರ್ಯ ಸ್ಥೈರ್ಯವನ್ನ ನಮ್ಮ ವಕೀಲರು ಹೊಂದಿದ್ದಾರೆ. ಅಷ್ಟೆಲ್ಲ ಧೈರ್ಯ ಸ್ಥೈರ್ಯಗಳು ಹೊಂದಿರ್ಬೇಕಾದ್ರೆ ಅವರಿಗೆ ನಿಜವಾಗ್ಲೂ ಕೂಡ ಬೇಕಾಗಿದ್ದು ಅತ್ಯವಶ್ಯವಾಗಿ ನಾವು ನೋಡ್ಬೇಕು ಅಂತ ಹೇಳಿದ್ರೆ ಫೈನಾನ್ಷಿಯಲಿ ಎಲ್ರಿಗೂ ಕೂಡ ಧೈರ್ಯ ಇರುತ್ತೆ, ಹೋರಾಟ ಮನೋಭಾವನೆ ಇರುತ್ತೆ. ಆದ್ರೆ ಅವರಿಗೆ ಆರ್ಥಿಕ ಪರಿಸ್ಥಿತಿ ಕೂಡ ಉತ್ತಮವಾಗಿದ್ರೆ ಮಾತ್ರ ಅವರು ಯಾವುದೇ ರೀತಿಯ ಮುಂದುವರಿಯಲಿಕ್ಕೆ ಒಂದು ಅವಕಾಶ ಇರುತ್ತೆ ಅನ್ನೋದು ನಮ್ಮ ಭಾವನೆ. ಬಹುಶಃ ವಕೀಲರಿಗೆ ಒಂದು ನಿರ್ದಿಷ್ಟವಾದ ಉಳಿತಾಯ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಅವರು ಉಳಿತಾಯ ಮಾಡಬೇಕು ಅಂದ್ರೆ ಅವರು ಬಹುಶಃ ಎಷ್ಟು ನಿರ್ದಿಷ್ಟವಾಗಿ ಅವರು ಎಷ್ಟು ಹಣವನ್ನ ಉಳಿತಾಯ ಮಾಡಬಹುದು ಅಂತ ಅವರು ಯೋಚನೆಯಲ್ಲಿ ಅಲ್ಲ, ಅವರ ಸೇವೆಯ ಮನೋಭಾವನೆಯಿಂದ ಅವರಿಗೆ ಮುಂದೆ ಆರ್ಥಿಕವಾಗಿ ವರಮಾನವನ್ನ ಗಳಿಸಲು ಒಂದು ನಿರ್ದಿಷ್ಟವಾದ ಆರ್ಥಿಕ ವರಮಾನವನ್ನ ಅವರು ಗಳಿಸ್ತೀವಿ ಅನ್ನೋ ಒಂದು ಅವರ ಒಂದು ಮಿತಿಯಲ್ಲಿ ಇರೋದ್ರಿಂದ ಅವರ ಒಂದು ಸೇವೆ ಮನೋಭಾವನೆ ಅವರಾಗಿರುತ್ತೆ. ಆದ್ರೆ ಹಾಗಾದ್ರೆ ಅವರು ಗಳಿಸಿದ ಹಣದಲ್ಲಿ ಎಲ್ಲಿ ಉಳಿತಾಯ ಮಾಡಬಹುದು, ಎಲ್ಲಿ ಹಣವನ್ನ ನಾವು ಉಳಿತಾಯ ಮಾಡಿದ್ರೆ ಹಣಕ್ಕೆ ಹಣವನ್ನ ನಾವು ಹೆಚ್ಚಿನ ಹಣವನ್ನಾಗಿ ಮಾಡಬಹುದು ಅಂತ ನಾವು ನೋಡಿದಾಗ ಬಹುಶಃ ಅಂಚೆ ಇಲಾಖೆಯ ಒಂದು ಸೌಲಭ್ಯಗಳು ಅವರಿಗೆ ಖಂಡಿತವಾಗಿಯೂ ಕೂಡ ಪೂರಕವಾಗಿರುತ್ತೆ. ಯಾಕಂದ್ರೆ ನಾನು ಎಷ್ಟು ಹಣವನ್ನ ಗಳಿಸುತ್ತೇನೆ ಅನ್ನೋದಕ್ಕಿಂತ ನಾನು ಎಷ್ಟು ಹಣವನ್ನ ಉಳಿತಾಯ ಮಾಡ್ತೀನಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನೀವು ಎಷ್ಟೇ ಹಣವನ್ನು ಗಳಿಸಿ, ಆದ್ರೆ ನಾವು ಯಾವ ರೀತಿ ಹಣವನ್ನು ಉಳಿತಾಯ ಮಾಡಿದ್ರೆ ನಾವು ಶ್ರೀಮಂತರಾಗಬಹುದು ಅನ್ನೋದನ್ನ ನಾವು ಯೋಚನೆ ಮಾಡಿದಾಗ ಅದಕ್ಕೆ ಪೂರಕವಾಗಿ ಬಹುಶಃ ಅಂಚೆ ಇಲಾಖೆ ಬೇರೆ ಎಲ್ಲ ಉಳಿತಾಯ ಕೂಡ ಹೆಚ್ಚಿನ ಪಾತ್ರವನ್ನ ವಹಿಸುತ್ತೆ ಅನ್ನೋದು ನಮ್ಮ ಒಂದು ವಿಚಾರ. ಬಹುಶಃ ಇದುವರೆಗೂ ಕೂಡ ನಾವು ಎಲ್ಲ ಕಡೆ ಕೂಡ ಉಳಿತಾಯ ಯೋಜನೆಗಳನ್ನ ಮಾಡಿದ್ವಿ. ಆದ್ರೆ ನಮ್ಮ ಭಾರತೀಯ ಅಂಚೆ ಇಲಾಖೆ ಉಳಿತಾಯ ಯೋಜನೆಯಲ್ಲಿ 4% ಬಡ್ಡಿಯನ್ನ ಕೊಡ್ತಕ್ಕಂಥ ಯಾವುದೇ ಒಂದು ಉಳಿತಾಯ ಯೋಜನೆ ಇಲ್ಲ. ನೀವು ಎಲ್ಲೇ ಕೂಡ SBM open ಮಾಡಿದ್ರೆ, ಯಾವುದೇ ಬ್ಯಾಂಕ್ ಹೋದ್ರು ಕೂಡ 2.70 ಉಳಿತಾಯವನ್ನ ನೀವು ಏನು ಉಳಿತಾಯ ಮಾಡ್ತೀರೋ ಅದಕ್ಕೆ ಬಡ್ಡಿಯನ್ನ ಕೊಡುತ್ತೆ. ಆದ್ರೆ ಭಾರತೀಯ ಅಂಚೆ ಇಲಾಖೆಯಲ್ಲಿ ನೀವು ಕನಿಷ್ಠ 1,000 ರೂಪಾಯಿ ಉಳಿತಾಯ ಮಾಡೋದಕ್ಕೆ ಅಕೌಂಟ್ ಓಪನ್ ಮಾಡಿದ್ರೆ ಎಲ್ಲ ಒಂದು ಸೌಲಭ್ಯಗಳನ್ನು ಕೂಡ ಉಳಿತಕ್ಕಂಥ ಉಳಿತಾಯ ನೀವು 4% ರೇಟ್ ಆಫ್ ಇಂಟ್ರೆಸ್ಟ್ ಅನ್ನು ಕೊಡ್ತಕ್ಕಂಥ ಒಂದು ಯೋಜನೆ ಭಾರತೀಯ ಅಂಚೆ ಇಲಾಖೆಯಲ್ಲಿ ಇದೆ. ಸರಿ ಸರ್, ನಾನು ಉಳಿತಾಯ ಮಾಡ್ತೀನಿ, ಉಳಿತಾಯ ಮಾಡಿದ್ರೆ ನನಗೆ ಸಿಗೋ ಲಾಭ ಏನು ಅಂತ ನೋಡಿದಾಗ ಅಂಚೆ ಇಲಾಖೆಯಲ್ಲಿ 4% ಇಂಟ್ರೆಸ್ಟ್ ಅನ್ನ ಸೇರಿಸಿಕೊಡ್ತಾ ಇದ್ದಾರೆ. ನಾನು ಉಳಿತಾಯ ಮಾಡ್ತೀನಿ, ಅದಕ್ಕೆ ಬಡ್ಡಿ ಸೇರಿಕೊಡ್ತಾ ಇದ್ದಾರೆ. ಆದ್ರೆ ಉಳಿತಾಯ ಮಾಡ್ತಾ ಇರ್ತೀನಿ, ಅಕಸ್ಮಾತ್ ನಾನು ಏನಾದ್ರು ಹೆಚ್ಚು ಕಡಿಮೆ ಆಗೋದ್ರೆ, ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ನಾವು ಆಕಸ್ಮಿಕ, ಯಾವ ಸಂದರ್ಭದಲ್ಲಿ ನಾನು ಏನ್ ಬೇಕಾದ್ರೂ ಆಗ್ಬೋದು, ಹೌದಲ್ವಾ? ಆದ್ರೆ ನಾನು ಇಲ್ಲಿ ಏನು ವಕೀಲ ವೃತ್ತಿಯನ್ನ ಮಾಡ್ತಾ ಇರ್ತೀನಿ, ನನ್ನ ನಂಬಿಕೊಂಡು ನನ್ನ ಅಕ್ಕ ತಂಗಿಯರು ಇರ್ತಾರೆ, ಹೆಂಡತಿ ಇರ್ತಾರೆ, ಮಕ್ಕಳು ಇರ್ತಾರೆ, ಎಲ್ಲರನ್ನೂ ಕೂಡ ನಾನು ಇಲ್ಲಿ ಸಮಾಜ ಸೇವೆಯನ್ನ ಮಾಡ್ತಾ ನಾನು ಈ ವಕೀಲ ವೃತ್ತಿಯನ್ನ ಮಾಡ್ತಾ ಇದ್ದೀನಿ. ಹಾಗಾದ್ರೆ ವಕೀಲ ವೃತ್ತಿಯನ್ನ ಮಾಡ್ತಾ ನಾನು 2,000 ರೂಪಾಯಿಯನ್ನ ಉಳಿತಾಯ ಮಾಡಿದ್ರೆ ನನ್ನ ಕುಟುಂಬಕ್ಕೆ ಕೇವಲ ಉಳಿತಾಯದಲ್ಲಿ ಉಳಿತಾಯ ಮಾಡಿದ್ರೆ ಅದನ್ನ ಬಡ್ಡಿ ಸೇರಿಸಿ ಒಂದು ಹಣವನ್ನ ಯಾರು ನಾಮಿನಿ ಮಾಡಿದ್ದಾರೋ ಅವರಿಗೆ ಕೊಡ್ಬೋದು. ಆದ್ರೆ ಅದಕ್ಕಿಂತ ನಾನು ಇನ್ನು ಹೆಚ್ಚಿನದಾಗಿ ಏನಾದ್ರೂ ನನ್ನ ಕುಟುಂಬಕ್ಕೆ ಏನಾದ್ರೂ ಒಂದು ಸೇವೆಯನ್ನ ಮಾಡಬೇಕು ಅಂತ ನಾವು ನೋಡಿದಾಗ ಅದಕ್ಕೆ ಇರ್ತಕ್ಕಂಥ ಒಂದು ಏಕೈಕ ಮಾರ್ಗ ಅಂತ ನೋಡಿದಾಗ ಭಾರತೀಯ ಅಂಚೆ ಜೀವ ವಿಮೆ. ಭಾರತೀಯ ಅಂಚೆ ಜೀವ ವಿಮೆ ಬೇರೆ ಎಲ್ಲ ಇನ್ಶೂರೆನ್ಸ್ ಕೂಡ ಭಿನ್ನವಾದ ಒಂದು ಇನ್ಶೂರೆನ್ಸ್ ಆಗಿದೆ. ಹಾಗಾದ್ರೆ ಸಾಕಷ್ಟು ಇನ್ಶೂರೆನ್ಸ್ ನೀವು ಕೇಳಿರ್ತೀರಾ, LIC ಇರ್ಬೋದು, SBI life insurance ಇರ್ಬೋದು, ಸಾಕಷ್ಟು ಇನ್ಶೂರೆನ್ಸ್ ಅನ್ನ ನೀವು ನೋಡಿರ್ತೀರಾ. ಆದ್ರೆ ಎಲ್ಲದಕ್ಕಿಂತ ಭಿನ್ನವಾದ ಒಂದು ಲೈಫ್ ಇನ್ಶೂರೆನ್ಸ್ ಅಂದ್ರೆ ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್. ಸರ್, ನಾನು ಅರ್ಧ ಉಳಿತಾಯ ಮಾಡ್ತಾ ಇದ್ದೀನಿ, ಈ ಒಂದು ಇನ್ಶೂರೆನ್ಸ್ ಗೆ ನಾನು ಯಾಕೆ ಉಳಿತಾಯ ಮಾಡ್ಬೇಕು ಅಂತ ನಾವು ನೋಡಿದಾಗ ಭಾರತೀಯ ಲೈಫ್ ಇನ್ಶೂರೆನ್ಸ್ ಅಂದ್ರೆ ಭಾರತೀಯ ಅಂಚೆ ಜೀವ ವಿಮೆ ಬೇರೆ ಎಲ್ಲ ಇನ್ಶೂರೆನ್ಸ್ ಹೇಗೆ ಭಿನ್ನವಾಗಿದೆ ಅಂತ ಹೇಳಿದ್ರೆ, ಬೇರೆ ಎಲ್ಲ ಇನ್ಶೂರೆನ್ಸ್ ಕೂಡ IRDA ಕಾನೂನಡಿಯಲ್ಲಿ ಬರುತ್ತೆ. ನಾವು ಯಾವುದೇ ಒಂದು ಇನ್ಶೂರೆನ್ಸ್ ಮಾಡಿದ್ರು ಕೂಡ ಅಲ್ಲಿ ಏಜೆಂಟ್ ಇರ್ತಾರೆ. ಏಜೆಂಟ್ ಕೂಡ ನಾವು ಇನ್ಶೂರೆನ್ಸ್ ಮಾಡೋದ್ರಿಂದ ನಮ್ಮ ಪ್ರೀಮಿಯಂ ಹಣದಲ್ಲಿ ಸುಮಾರು 30% ಕಮಿಷನ್ ಏಜೆಂಟ್ಗೆ ಹೋಗುತ್ತೆ. ಹಾಗಾದ್ರೆ ಭಾರತೀಯ ಅಂದ್ರೆ ಭಾರತೀಯ ಅಂಚೆ ಜೀವ ವಿಮೆ ಯಾವುದೇ ಒಂದು IRDA ಕಾರ್ಡನ್ನ ಇಲ್ಲಿ ಬರಲ್ಲ. ಭಾರತ ಸರ್ಕಾರದಿಂದ ಇರ್ತಕ್ಕಂಥ ಏಕೈಕ ಇನ್ಶೂರೆನ್ಸ್ ಅಂದ್ರೆ ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್. ಬಹುಶಃ ಬೇರೆ ಯಾವುದೇ ಇನ್ಶೂರೆನ್ಸ್ ಕೂಡ ಸಂಪೂರ್ಣವಾಗಿ ಭಾರತ ಸರ್ಕಾರದಿಂದ ಇರ್ತಕ್ಕಂಥ ಇನ್ಶೂರೆನ್ಸ್ ಇಂಡಿಯಾದಲ್ಲಿ ಯಾವುದೂ ಕೂಡ ಇಲ್ಲ. ಅಂತಹ ಒಂದು ಇನ್ಶೂರೆನ್ಸ್ ಅಂದ್ರೆ ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್. ಇದನ್ನ ನೀವು ಯಾಕೆ ಮಾಡಿಸ್ಬೇಕು ಅಂತ ನಾವು ನೋಡಿದಾಗ, ಇಲ್ಲಿ ಯಾವುದೇ ರೀತಿಯ ಒಂದು IRDA ಕಾನೂನು ಒಳಪಡಲ್ಲ. ನೇರವಾಗಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಪರವಾಗಿ ಇರ್ತಕ್ಕಂಥ ಒಂದು ಇನ್ಶೂರೆನ್ಸ್ ಈ ಒಂದು ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಇರುತ್ತೆ. ನಿಮ್ಮ ಇನ್ಶೂರೆನ್ಸ್ ಗೆ ಭದ್ರತೆ ಪ್ರೆಸಿಡೆಂಟ್ ಆಫ್ ಇಂಡಿಯಾನೇ, ಅಂದ್ರೆ ಭಾರತ ಸರ್ಕಾರದ ರಾಷ್ಟ್ರಪತಿ ಅಂಗೀಕಾರವಾಗಿರ್ತಕ್ಕಂಥ ಏಕೈಕ ಇನ್ಶೂರೆನ್ಸ್ ಅಂದ್ರೆ ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್. ಇಂಥ ಒಂದು ಮತ್ತೆ ಸುಭದ್ರವಾದ ಒಂದು ಇನ್ಶೂರೆನ್ಸ್ ಪಾಲಿಸಿಯನ್ನು ತಗೊಳ್ಳೋದ್ರಿಂದ ನಿಮಗೆ ಸಿಗುವ ಲಾಭ ಏನಪ್ಪಾ ಅಂದ್ರೆ, ಬೇರೆ ಎಲ್ಲ ಇನ್ಶೂರೆನ್ಸ್ ಪ್ರೀಮಿಯಂ ಕಡಿಮೆ ಇರುತ್ತೆ. ಬಹುಶಃ ಬೇರೆ ಇನ್ಶೂರೆನ್ಸ್ ಕ್ಯಾಲ್ಕುಲೇಷನ್ ಮಾಡಬೇಕಾದ್ರೆ ನಿಮಗೆ ಏಜೆಂಟ್ ಕಮಿಷನ್ ಅನ್ನ ಸೇರಿಸಿ, ಏಜೆಂಟ್ ಕಮಿಷನ್ ಸೇರಿಸಿ ಪ್ರೀಮಿಯಂ ಹೆಚ್ಚು ಮಾಡಿರ್ತಾರೆ. ಆದ್ರೆ ಇಲ್ಲಿ ಕಂಪ್ಯಾರಿಟಿವ್ಲಿ ಬೇರೆ ಎಲ್ಲ ಇನ್ಶೂರೆನ್ಸ್ ಕೂಡ ಇಲ್ಲಿ ಪ್ರೀಮಿಯಂ ಕಡಿಮೆ ಇರುತ್ತೆ. ನೀವು ಕಟ್ಟೋ ಹಣನೇ ಇಲ್ಲಿ ಕಡಿಮೆ ಇರುತ್ತೆ. ಹಾಗೂ ಬೇರೆ ಎಲ್ಲ ಇನ್ಶೂರೆನ್ಸ್ ಇಲ್ಲಿ ಹೆಚ್ಚು ಅಧಿಕ ಲಾಭವನ್ನ ಕೊಡ್ತಕ್ಕಂಥ ಇನ್ಶೂರೆನ್ಸ್ ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಆಗಿದೆ. ಇಲ್ಲಿ ನೀವು ಉಳಿತಾಯ ಅಂದ್ರೆ ಕಡಿಮೆ ಅವಧಿಗೆ ಬೇಕಾದ್ರೂ ಉಳಿತಾಯ ಮಾಡಬಹುದು, ಹೆಚ್ಚಿನ ಅವಧಿಗೆ ಬೇಕಾದ್ರೂ ಉಳಿತಾಯ ಮಾಡಬಹುದು. ನೀವು ಯಾವುದೇ ಇನ್ಶೂರೆನ್ಸ್ ಕಂಪನಿ ಕಂಪೇರ್ ಮಾಡಿದಾಗ ಲಾಂಗ್ ಟರ್ಮ್ ಇದ್ರೆ ಮಾತ್ರ ಅಲ್ಲಿ ನಿಮಗೆ ಒಂದು ಹೆಚ್ಚಿನ ಆದಾಯವನ್ನ ಗಳಿಸಬಹುದು. ಆದ್ರೆ ಭಾರತೀಯ ಅಂಚೆ ಜೀವ ವಿಮೆಯಲ್ಲಿ ನೀವು ಕಡಿಮೆ ಅವಧಿಯಲ್ಲಿ ಮಾಡಿದ್ರು ಕೂಡ ಬೋನಸ್ ರೇಟ್ ಒಂದೇ ಇರುತ್ತೆ, ಹೆಚ್ಚಿನ ಅವಧಿಯಲ್ಲಿ ಮಾಡಿದ್ರು ಕೂಡ ಬೋನಸ್ ರೇಟ್ ಒಂದೇ ಇರುತ್ತೆ. ಹಾಗಾಗಿ ನಾವು ಉಳಿತಾಯ ಅಂದ ತಕ್ಷಣ ನಾನು ನನ್ನ 60ನೇ ವರ್ಷಕ್ಕೆ ಬೇಕು ಅಥವಾ 45ನೇ ವರ್ಷಕ್ಕೆ ಬೇಕು, ಯಾವ ಅವಧಿಗೆ ಬೇಕು ಅಂತ ನಿರ್ಧಾರ ಮಾಡೋದು ಮುಖ್ಯ ಇರುತ್ತೆ. ಆದ್ರೆ ಹೆಚ್ಚಿನ ಒಂದು ಲಾಭವನ್ನ ಕೊಡ್ತಕ್ಕಂಥ ಒಂದು ಕರ್ತವ್ಯ ನಮ್ಮ ಅಂಚೆ ಇಲಾಖೆಯಾಗಿರುತ್ತೆ. ಈ ಕಡಿಮೆ ಬೋನಸ್ ಅನ್ನ ಕೊಡದೆ ಹೆಚ್ಚಿನ ಬೋನಸ್ ಅನ್ನ ಕೊಡ್ತಕ್ಕಂಥ, ಕಡಿಮೆ ಪ್ರೀಮಿಯಂ ನ ಕಟ್ಟತಕ್ಕಂಥ ಏಕೈಕ ಇನ್ಶೂರೆನ್ಸ್ ಅಂದ್ರೆ postal life insurance. Postal life insurance ಅಂದ್ರೆ ಯಾವಾಗಿಂದ ಇದೆ ಅಂತ ನೋಡಿದಾಗ, 1884ನೇ ಇಸ್ವಿಯಲ್ಲಿ ಶುರುವಾದ ಒಂದು ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಕೇವಲ ಭಾರತ ಸರ್ಕಾರದ ನೌಕರರಿಗೆ ಮಾತ್ರನೇ ಇತ್ತು. ಅಂಚೆ ಇಲಾಖೆ ನೌಕರರ ನಂತರ ಭಾರತ ಸರ್ಕಾರದ ಇತರ ನೌಕರರಿಗೆ ಈ ಒಂದು ಸೌಲಭ್ಯ ಮುಂದುವರೆದು, ಮತ್ತೆ ರಾಜ್ಯ ಸರ್ಕಾರದ ನೌಕರರಿಗೆ ಮಾತ್ರನೇ 1584ನೇ ಇಸ್ವಿಯಲ್ಲಿ ಇದು ಅತ್ಯಂತ ಹಳೆಯ ಇನ್ಶೂರೆನ್ಸ್. ಕೇವಲ ರಾಜ್ಯ ಸರ್ಕಾರದ ನೌಕರರಿಗೆ ಈ ಒಂದು ಸೌಲಭ್ಯ ಎಕ್ಸ್ಟೆಂಡ್ ಆಯಿತು. ಕಳೆದ 2017ನೇ ಇಸ್ವಿಯಲ್ಲಿ ಭಾರತ ಸರ್ಕಾರ ಯೋಜನೆ ಮಾಡಿತು, ನಮ್ಮ ಪ್ರೊಫೆಷನಲ್ ವಕೀಲ ವೃಂದಕ್ಕೆ, ವೈದ್ಯರಿಗೆ ಹಾಗೂ ಬೇರೆ ಡಿಗ್ರಿ ಹೋಲ್ಡರ್ಗೆ ಈ ಒಂದು ಸೌಲಭ್ಯವನ್ನ ಯಾಕೆ ಇರಬಾರ್ದು ಅಂತ ಯೋಚನೆ ಮಾಡ್ತು, ಮಾಡಿರೋದು ಆದೇಶ ಮಾಡ್ತು. ಆ ಆದೇಶದ ಪ್ರಕಾರ ಈಗ ನೀವೆಲ್ಲರೂ ಕೂಡ ಈ ಒಂದು ಅಂಚೆ ಜೀವ ವಿಮೆ ಸೌಲಭ್ಯ ಪಡೆಯಲು ಅರ್ಹರಾಗಿದ್ದೀರಾ. ಇಂಥ ಒಂದು ಸೌಲಭ್ಯವನ್ನು ಪಡೆಯೋದಕ್ಕೆ ನೀವು ಯಾರು ಕೂಡ ಚಿಂತನೆ ಮಾಡಬಾರ್ದು. ಇದು ಭಾರತ ಸರ್ಕಾರದ 100ಕ್ಕೆ 100% ಗ್ಯಾರಂಟಿ ಅನ್ನೋ ಒಂದು ಯೋಜನೆ ಆಗಿದೆ. ಈ ಒಂದು ಸೌಲಭ್ಯವನ್ನ ನೀವು 19 ವರ್ಷದಿಂದ 50 ವರ್ಷದವರೆಗೂ, 55ನೇ ವರ್ಷದವರೆಗೂ ಯಾರು ಬೇಕಾದ್ರೂ ಈ ಸೌಲಭ್ಯವನ್ನ ಪಡೆಯಬಹುದು. 19ನೇ ವರ್ಷ ಎಂಟನೇ ಆಗಿರುತ್ತೆ. 55ನೇ ವರ್ಷದವರೆಗೂ ಕೂಡ ನೀವು ಯಾರು ಬೇಕಾದ್ರೂ ಈ ಸೌಲಭ್ಯವನ್ನ ಪಡೆಯಬಹುದು. ಹಾಗಾದ್ರೆ ಇದರಿಂದ ಸಿಗೋ ಬೆನಿಫಿಟ್ ಏನಪ್ಪಾ ಅಂದ್ರೆ, ಒಂದು ಪಾಲಿಸಿ ಅಕ್ಸೆಪ್ಟ್ ಆದ ದಿನಾಂಕದಿಂದ ನಿಮಗೆ ಲೈಫ್ ಕವರ್ ಆಗುತ್ತೆ. ಸರ್, ನನಗೆ ಒಂದು ಪಾಲಿಸಿ ಮಾಡಿದ್ರೆ ಅಕಸ್ಮಾತ್ ಏನಾದ್ರು ಹೆಚ್ಚು ಕಡಿಮೆ ಆಗೋದು, ನಿಮಗೆ ಪಾಲಿಸಿ ಅಕ್ಸೆಪ್ಟ್ ಆಗೋಗಿಂತ ಅಕಸ್ಮಾತ್ ಅಂದ್ರೆ ನೀವು ಈ ಪಾಲಿಸಿಯನ್ನ ಎಲ್ಲ ಪಾಲಿಸಿಯ ಎಲ್ಲ ಸೌಲಭ್ಯಗಳನ್ನು ನಿಮಗೆ ಅವಕಾಶ ಇರುತ್ತೆ. ನಾವು ಕನಿಷ್ಠ 10 ಲಕ್ಷ ರೂಪಾಯಿ, ನೀವು 50 ಲಕ್ಷ ರೂಪಾಯಿ ಕೂಡ ಈ ಒಂದು ಪಾಲಿಸಿನ ತಗೋಬಹುದು. ನೀವು ಒಂದು 50 ಲಕ್ಷ ರೂಪಾಯಿ ಪಾಲಿಸಿ ತಗೊಂಡಿರ್ತೀರಾ. ಅಕಸ್ಮಾತ್ ನಾಳೆ ಕೂಡ ಅಕಸ್ಮಾತ್ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ 50 ಲಕ್ಷ ರೂಪಾಯಿ ಬೋನಸ್ ಅನ್ನ ನಮ್ಮ ಭಾರತೀಯ ಇಲಾಖೆ ನಾಮಿನಿಯವರಿಗೆ ಇರುತ್ತೆ. ಹಾಗಾದ್ರೆ ಲೈಫ್ ಇಷ್ಟು ಕವರ್ ಆಗ್ತಾ ಇರುತ್ತೆ. ಹಾಗಾದ್ರೆ ನಾವು ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಮಾತ್ರ ನಮ್ಗೆ ಈ ಒಂದು ಬೆನಿಫಿಟ್ ಇರೋದು ಅಂತ ನೋಡಿದಾಗ, ಈ ಉಳಿತಾಯದ ಜೊತೆಗೆ ಇನ್ಶೂರೆನ್ಸ್ ಸೌಲಭ್ಯವನ್ನ ನಾವು ನೀಡೋದ್ರಿಂದ ನೀವು ಏನಾದ್ರು ಹೆಚ್ಚು ಕಡಿಮೆ ಆಗ್ಬೇಕು ಅಂತ ಹೇಳಿದ್ರಿಂದ ಈ ಒಂದು ಪಾಲಿಸಿಯನ್ನ ಅತಿ ಹೆಚ್ಚು ಬೋನಸ್ ಅನ್ನ ಕೊಡ್ತಕ್ಕಂಥ ಒಂದು ಅಂಚೆ ಇಲಾಖೆಯ ಇನ್ಶೂರೆನ್ಸ್ ಅನ್ನೋದ್ರಿಂದ ನಮ್ಮ ಇನ್ಶೂರೆನ್ಸ್ 52 ರೂಪಾಯಿ ಪ್ರತಿ ಸಾವಿರ ರೂಪಾಯಿ ಬೋನಸ್ ಅನ್ನು ಕೊಡ್ತಕ್ಕಂಥ ಒಂದು ಇನ್ಶೂರೆನ್ಸ್ ಅಂದ್ರೆ ನೀವು ನಿಮ್ಮ 45ನೇ ವರ್ಷ, 50ನೇ ವರ್ಷ, 55ನೇ ವರ್ಷ ಅಥವಾ 60ನೇ ವರ್ಷ, ಯಾವ ವರ್ಷಕ್ಕೆ ನಿಮ್ಮ ಮೆಚುರಿಟಿ ಅಮೌಂಟ್ ಬೇಕೋ ಆ ವರ್ಷಕ್ಕೆ ಪಾಲಿಸಿ ತಗೋಬಹುದು. ಹಾಗಾಗಿ ನೀವು ನಿಮ್ಮ ಅವಶ್ಯಕತೆ, ಕೆಲವರು ನಿಮ್ಮ ಅವಶ್ಯಕತೆ ನನ್ನ ಮಕ್ಕಳ ರೀತಿ ಮಕ್ಕಳ ಉಪಯೋಗ ಮಾಡಬಹುದು, ಅಥವಾ ನಾನು ಒಂದು ಉಳಿತಾಯ ಮಾಡಿದ್ರೆ, ಎಲ್ಲರಿಗೂ ಕೂಡ ಗೊತ್ತಿದೆ, ನೀವು ಉಳಿತಾಯ ಮಾಡ್ತಾ ಇರ್ತೀರಾ, ವರ್ಕ್ ಮಾಡ್ತಾ ಇರ್ತೀರಾ, ಆದ್ರೆ ನಿಮ್ಮ ರಿಟೈರ್ಮೆಂಟ್ ಲೈಫ್ ಯಾವಾಗ ಅಂತ ಗೊತ್ತಿಲ್ಲ. ನಿಮ್ಮ ಶಕ್ತಿಯವರೆಗೆ ಕೆಲಸ ಮಾಡ್ತಾ ಇರ್ತೀರಾ. ಅದಾದ ನಂತರ ನಿಮ್ಮನ್ನ ಕಾಪಾಡೋರು ಯಾರು ಅಂತ ಹೇಳಿದ್ರೆ, ನೀವು ಹಣವನ್ನ ಯಾವ ರೀತಿ ಉಳಿತಾಯ ಮಾಡ್ತೀರೋ ಆ ಹಣ ನಿಮ್ಮನ್ನ ಕಾಪಾಡ್ತಾ ಇರುತ್ತೆ. ಈ ಇನ್ಶೂರೆನ್ಸ್ ಸಪೋಸ್ ಒಂದು 60ನೇ ವರ್ಷಕ್ಕೆ ಒಂದು ಪಾಲಿಸಿ ಮಾಡಿರ್ತೀರಾ, 60ನೇ ವರ್ಷಕ್ಕೆ ನಮ್ಮ ಬೋನಸ್ ಅನ್ನ ಸೇರಿ ನೀವು ಗರಿಷ್ಠ ಹಣವನ್ನ ಉಳಿತಾಯ ಮಾಡಿದ್ರೆ ಆ ಹಣವನ್ನ ನಾವು ಅಂಚೆ ಇಲಾಖೆಯಲ್ಲಿ ಉಳಿಸಬಹುದು. ಸೀನಿಯರ್ ಸಿಟಿಸನ್ ಅಕೌಂಟ್ ಇದೆ, MI monthly ಇನ್ಕಮ್ ಸ್ಕೀಮ್ ಇದೆ. ಅಲ್ಲಿ ನೀವು ಉಳಿತಾಯ ಮಾಡೋದ್ರಿಂದ ಪ್ರತಿ ತಿಂಗಳು ನೀವು ಏನ್ ಆದಾಯ ಗಳಿಸ್ತಾ ಇದೀವೋ ಅಲ್ಲಿ ನೀವು ಕುಳಿತು ಆರಾಮಾಗಿ ರಿಟೈರ್ಮೆಂಟ್ ಲೈಫ್ ಅನ್ನ ಎಂಜಾಯ್ ಮಾಡೋದಕ್ಕೆ ನಿಮ್ಗೆ ಒಂದು ಸೂಕ್ತ ವೇದಿಕೆ ಅಂದ್ರೆ ಅಂಚೆ ಇಲಾಖೆ ಮಂತ್ಲಿ ಇನ್ಕಮ್ ಸ್ಕೀಮ್ ಅನ್ನ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಪ್ರತಿ ತಿಂಗಳು ಕೂಡ ಮನೆಯಲ್ಲೇ ಕೂತ್ಕೊಂಡು ನೀವು ಆದಾಯವನ್ನು ಗಳಿಸಬಹುದು. ಅಂತ ಅವಕಾಶ ಅಂಚೆ ಇಲಾಖೆಯಲ್ಲಿದೆ. ಅದೇ ರೀತಿ ನೀವು 60 ವರ್ಷ ಆಗೋದ್ರೆ ಸೀನಿಯರ್ ಸಿಟಿಸನ್ ಸ್ಕೀಮ್ ಇದೆ. ಸೀನಿಯರ್ ಸಿಟಿಸನ್ ಸ್ಕೀಮ್ ಅಲ್ಲೂ ಕೂಡ ನೀವು ಏನು DLA ಹಣವನ್ನ, ಸೆಕ್ಯೂರಿಟಿ ಹಣವನ್ನ ನೀವು ಏನ್ ಗಳಿಸ್ತೀರೋ ಅದರಲ್ಲಿ ಸ್ವಲ್ಪ ಹಣನ ನೀವು ಸೀನಿಯರ್ ಸಿಟಿಸನ್ ಹಣವನ್ನ ನೀವು ಗಳಿಸಿದ್ರೆ ಅಲ್ಲಿ ಕೂಡ ನಿಮಗೆ 3 ತಿಂಗಳು ಬಡ್ಡಿ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವು ಹಣವನ್ನ ಯಾವ ರೀತಿ ತೊಡಗಿಸ್ತೀರಾ, ನೀವು ಯಾವ ರೀತಿ ಉಳಿತಾಯ ಮಾಡಬಹುದು ಅನ್ನೋದಕ್ಕೆ ನಮ್ಮದೇ ಆದ ಒಂದು ಸ್ಕೀಮ್ ಇಲ್ಲಿ ಅಧ್ಯಕ್ಷರ ಸಂಘಟನೆಯವರ ಪರ್ಮಿಷನ್ ತಗೊಂಡು 45 ನಿಮಿಷಗಳ ಕಾಲ ನಿಮ್ಮ ಕಾರ್ಯಾಗಾರ ಮಾಡ್ತೀನಿ. ನಮಗೆ ಬೇಕಾಗಿರೋದು ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಯಾಕೆ ಮಾಡಿಸ್ಬೇಕು ಅಂತ ನಿಮ್ಗೆ ಗೊತ್ತಾಗಿದೆ. ಭಾರತ ಸರ್ಕಾರದ ಗ್ಯಾರಂಟಿ ಇರುತ್ತೆ. ಕಡಿಮೆ ಪ್ರೀಮಿಯಂ ನ ಪಾವತಿಸುತ್ತಾ ಅತಿ ಹೆಚ್ಚು ಲಾಭವನ್ನು ಗಳಿಸತಕ್ಕಂಥ ಒಂದು ಇನ್ಶೂರೆನ್ಸ್ ಸೇವೆ ನಮ್ಮದಾಗಿದೆ. ಹಾಗಾಗಿ ನೀವು ಇಲ್ಲಿ ಹಾಗಾದ್ರೆ ನಾನು ಇನ್ಶೂರೆನ್ಸ್ ಮಾಡಿರ್ತೀನಿ, ಎಷ್ಟು ವರ್ಷಗಳ ಕಾಲ ಕಟ್ಟಿದ್ರೆ ನಾನು ಇತರೆ ಸೌಲಭ್ಯಗಳನ್ನು ಪಡೆಯಬಹುದು ಅಂದ್ರೆ, ನೀವು ಇನ್ಶೂರೆನ್ಸ್ ಮಾಡಿರ್ತೀರ, 3 ವರ್ಷಗಳ ನಂತರ ನೀವು ಇದೇ ಪಾಲಿಸಿ ಇದ್ದು ನಿಮಗೆ ಹಣದ ಅವಶ್ಯಕತೆ ಇದ್ರೆ ಲೋನ್ ಕೂಡ ತಗೋಬಹುದು. ಪಾಲಿಸಿ ಮಾಡಿಸ್ಕೊಂಡಿದ್ದೀರಾ, ನಿಮಗೆ ಹಣ ಬೇಕಾದ್ರೆ ನೀವು ನಮ್ಮಲ್ಲೇ ಕೂಡ ಲೋನ್ ಕೂಡ ತಗೋಬಹುದು. ಸರ್, ನಾನು ಲೋನ್ ತಗೊಳ್ತೀನಿ, ಹಾಗಾದ್ರೆ ಕಟ್ಟೋ ವಿಧಾನ ಏನಂದ್ರೆ, ನೀವು ಕನಿಷ್ಠ 100 ರೂಪಾಯಿಗಳ ಮುಖೇನ ನೀವು ಹಣವನ್ನ ರೀಪೇಮೆಂಟ್ ಲೋನ್ ಅನ್ನ ನೀವು ಹಿಂತಿರುಗಿಸಬಹುದು. ಪಾಲಿಸಿ ಮಾಡ್ತೀರಾ, ನಿಮಗೆ ಲೋನ್ ಅವಶ್ಯಕತೆ ಇದೆ, ಲೋನ್ ಕೂಡ ತಗೋಬಹುದು. ಈಗ ನೀವು 60 ವರ್ಷಗಳ ಕಾಲ ಪಾಲಿಸಿ ಮಾಡ್ತಿರ್ತೀರಾ, ಅವಶ್ಯಕತೆ ಇದ್ದರೆ ನೀವು ಟರ್ಮ್ನ ಕಡಿಮೆ ಕೂಡ ಮಾಡಬಹುದು. ಸರ್, ನಾನು 60ಕ್ಕೆ ಪಾಲಿಸಿ ಮಾಡ್ತಿದ್ದೀನಿ, ನನಗೆ ಅದರ ಅವಶ್ಯಕತೆ ಇಲ್ಲ, ನಮ್ಗೆ 50 ವರ್ಷಕ್ಕೆ ನಾನು ತಗೋಬಹುದಾ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಅಂತ ಅವಶ್ಯಕತೆ ಆಗಿ ಸೌಲಭ್ಯ ಇದೆ. ನೀವು ಪಾಲಿಸಿಯನ್ನ ಅವಧಿಯನ್ನ ಕಡಿಮೆ ಮಾಡಬಹುದು. ಸರ್, ನಾನು ಕಡಿಮೆ ಅವಧಿ ಮಾಡ್ತಿದ್ದೆ, ಏನಾದ್ರೂ ಚೇಂಜ್ ಮಾಡಿ ಲಾಂಗ್ ಟರ್ಮ್ ಮಾಡ್ಬೋದಾ? ಖಂಡಿತವಾಗ್ಲೂ ಕೂಡ ಅಂತ ಅವಕಾಶ ಇದೆ. ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಪ್ಲಾನ್ ಪೂರಕವಾಗಿ ಕೆಲಸವನ್ನ ಮಾಡುತ್ತೆ. ನೀವು ಯಾವ ಅವಧಿಗೆ ಬೇಕಾದ್ರೂ ಈ ಒಂದು ಇನ್ಶೂರೆನ್ಸ್ ಅನ್ನ ಮಾಡಬಹುದು. ಹಾಗಾದ್ರೆ ಈ ಒಂದು ಪಾಲಿಸಿಯನ್ನ ನಾನು ಕಟ್ತೀನಿ, ನನಗೆ ತೊಂದರೆ ಆದ್ರೆ ಭಾರತ ಸರ್ಕಾರನೇ ಕೊಡುತ್ತೆ. ಹಾಗಾದ್ರೆ ನಾನು ಈ ಒಂದು ಪಾಲಿಸಿಯನ್ನ ಮಾಡಿದಾಗ ನಾನು ಪ್ರೀಮಿಯಂ ನ ಎಲ್ಲಿ ಪಾವತಿ ಮಾಡಬಹುದು ಅಂತ ನಾವು ನೋಡಿದಾಗ, ಅಥವಾ ಯಾವ ದಿನಾಂಕ ನಾನು ಪ್ರೀಮಿಯಂ ನ ಕಟ್ಬೋದು ಅಂತ ಕೇಳ್ಬೋದು. ಇವಾಗ ನೀವು ಪಾಲಿಸಿ ಮಾಡ್ತಿದ್ದೀರಾ ಅಂದ್ರೆ ಇದೇ ಕ್ಯಾಲೆಂಡರ್ ಆಫ್ ಮಾಡೋದು. ಪ್ರತಿ ತಿಂಗಳು ಯಾವುದೇ ದಿನಾಂಕ ನೀವು ಪ್ರೀಮಿಯಂ ಅನ್ನ ಕಟ್ಬೋದು. ನಿಮಗೆ ಡ್ಯೂ ಡೇಟ್ ಇರೋದಿಲ್ಲ. ಡ್ಯೂ ಡೇಟ್ ಯಾವುದು ಅಂದ್ರೆ ಕ್ಯಾಲೆಂಡರ್ ಆಫ್ ಮಂತ್. ಒಂದು ತಿಂಗಳಲ್ಲಿ ನೀವು ಯಾವುದೇ ಅವಧಿಯಲ್ಲಿ ಪ್ರೀಮಿಯಂ ಅನ್ನ ಕಟ್ಬೋದು. ಹಾಗಾದ್ರೆ ಎಲ್ಲಿ ಕಟ್ಬೋದು ಅಂತ ನಾವು ನೋಡಿದಾಗ, ನೀವು ಭಾರತೀಯ ಅಂಚೆ ಕಚೇರಿ, ಯಾವುದೇ ಅಂಚೆ ಕಚೇರಿ ನೀವು ಈ ಒಂದು ಮೀಟಿಂಗ್ ಕಟ್ಬೋದು, ಇಲ್ಲೇ ಕಟ್ಟಬೇಕು ಅಲ್ಲೇ ಕಟ್ಟಬೇಕು ಅಂತ ಏನಿರೋದಿಲ್ಲ. ಈ ಆಧಾರದಲ್ಲಿ ಇವತ್ತು ನಾನು ತುಮಕೂರಲ್ಲಿ ಅಡ್ವೊಕೇಟ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಹೈಕೋರ್ಟ್ ಹೋಗ್ತೀನಿ ಅನ್ನೋದು ಸರ್ಟಿಫಿಕೇಟ್ ಮಾಡೋದಾದ್ರೆ ನೀವು ಅಲ್ಲಿ ಕೂಡ ಕಟ್ಬೋದು, ನೀವು ಎಲ್ಲಿ ಬೇಕಾದ್ರೂ ಕಟ್ಬೋದು. ಪೇಮೆಂಟ್ ಅನ್ನ ನೀವು ಯಾವುದೇ ಅಂಚೆ ಕಚೇರಿಯಲ್ಲಿ ಅಪ್ಲಿಕೇಶನ್ ನೀಡುವುದರ ಮೂಲಕ ನೀವು ಪೇಮೆಂಟ್ ಅನ್ನ ನೀವು ಟ್ರಾನ್ಸ್ಫರ್ ಮಾಡಿಸ್ಕೋಬೇಕಾದ್ರೆ ಯಾವುದೇ ಬೇರೆ ಇನ್ಶೂರೆನ್ಸ್ ಅಲ್ಲಿ ಅರ್ಜಿ ಕೊಡ್ಬೇಕು, ಟ್ರಾನ್ಸ್ಫರ್ ಮಾಡಿಸ್ಕೋಬೇಕು, ಯಾವುದೇ ಒಂದು ರಿಸ್ಟ್ರಿಕ್ಷನ್ ಇರೋದಿಲ್ಲ. ನೀವು ಪ್ರೀಮಿಯಂ ಹಣವನ್ನ ಎಲ್ಲಿ ಬೇಕಾದ್ರೂ ಕಟ್ಬೋದು, ಎಲ್ಲಿ ಬೇಕಾದ್ರೂ ಕೂಡ ನೀವು ಪೇಮೆಂಟ್ ಮೆಚುರಿಟಿ ಹಣವನ್ನ ಕ್ಲೈಮ್ ಮಾಡಿ ತಗೋಬಹುದು. ಹಾಗಾಗಿ ಅಷ್ಟು ಸುರಕ್ಷಿತವಾದ ಒಂದು ಇನ್ಶೂರೆನ್ಸ್ ಇವತ್ತು ಎಲ್ಲರಿಗೂ ಕೂಡ ಇದೆ. ಸರ್, ಪಾಪ್ಯುಲರ್ ಆಗ್ತಾ ಇಲ್ಲ, ನಾವು ಬೇರೆ LIC ಕೇಳ್ತಾ ಇದೀವಿ ಅಥವಾ ಬೇರೆ ಇನ್ಶೂರೆನ್ಸ್ ಕೇಳ್ತಾ ಇದೀವಿ, ನಿಮ್ಮ PLI ನ ಯಾರು SBI ನ ನಾವು ಹೊರಗಡೆ ನೋಡ್ತಾ ಇಲ್ಲ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಒಟ್ಟು ಲೈಫ್ ಇನ್ಶೂರೆನ್ಸ್ ಗೌರ್ಮೆಂಟ್ ಎಂಪ್ಲಾಯೀಸ್ ಇದ್ರೆ, ವಕೀಲರ ವೃತ್ತಕ್ಕೆ, ವೈದ್ಯರ ವೃತ್ತಕ್ಕೆ ಮಾತ್ರನೇ ಈ ಒಂದು ಯಾವುದು ಡಿಗ್ರಿ ಹೋಲ್ಡರ್ ಮಾತ್ರನೇ ಈ ಒಂದು ಅವಕಾಶ ಇರೋದ್ರಿಂದ ಸಾಮಾನ್ಯ ಜನರಿಗೆ ಈ ಸೌಲಭ್ಯ ಇನ್ನೂ ಕೂಡ ಇಲ್ಲ. ಇಂತಹ ಒಂದು ಸೌಲಭ್ಯ ಭಾರತ ಸರ್ಕಾರ ನಮ್ಮ ಮುಂದೆ ಇಟ್ಟಿದೆ. ಈ ಸೌಲಭ್ಯವನ್ನ ನೀವು ಎಲ್ಲರೂ ಬಳಸಿಕೊಂಡು ನಿಮಗೆ ಲೈಫ್ ಇನ್ಶೂರೆನ್ಸ್ ಕವರ್ ಆಗುತ್ತೆ. ಇನ್ಕಮ್ ಟ್ಯಾಕ್ಸ್ ಸರ್, ನಾನು ಇಲ್ಲಿ ಒಳ್ಳೆ ನೋಡಿದಾಗ ನಿಮಗೆ ಏಜೆನ್ಸಿ ಕೆಳಗಡೆ ಇನ್ಕಮ್ ಟ್ಯಾಕ್ಸ್ ರಿಬೇಟ್ ಕೂಡ ತಗೋಬಹುದು. ಅದೇ ರೀತಿ ಸರ್, ನಾನು ಅಷ್ಟೊಂದು ಲಾಂಗ್ ಪೀರಿಯಡ್ ಬೇಡ, ಶಾರ್ಟ್ ಟರ್ಮ್ ಏನಾದ್ರು ಇದೆ ಅಂತ ನಾವು ನೋಡಿದಾಗ ಈ ಕಡಿಮೆ ಅವಧಿ ಕೂಡ ನೀವು ಪಾಲಿಸಿಯನ್ನ ಮಾಡಿ ಶಾರ್ಟ್ ಟರ್ಮ್ ಅಲ್ಲಿ ನೀವು ಮೆಚುರಿಟಿ ಹಣವನ್ನ ತೆಗೆದುಕೊಳ್ಳಬಹುದು. ಇದಕ್ಕಿಂತ ನಿಮ್ಗೆ ಬೇರೆ ಏನು ಬೇಕು? ಸಾಮಾನ್ಯವಾಗಿ ನಾವು ಉಳಿತಾಯ ಮಾಡೋದು ಮೂರು ರೀತಿಯ ಉಳಿತಾಯವನ್ನು ನಾವು ನೋಡಬಹುದು. ನಮಗೆ ಬಡ್ಡಿ ಎಲ್ಲಿ ಜಾಸ್ತಿ ಬರುತ್ತೆ ಅಂತ ಸಾಮಾನ್ಯವಾಗಿ ಒಂದಲ್ಲ, ಬಡ್ಡಿ ಜಾಸ್ತಿ ಎಲ್ಲಿ ಬರುತ್ತೆ ಅಂತ ನೋಡ್ತೀವಿ ನಾವು. ಬಡ್ಡಿಯ ಬೋನಸ್ ನಮಗೆ ಬೇರೆ ಎಲ್ಲ ಪಾಲಿಸಿಗಿಂತ ಕೂಡ ಇದು ಕೊಡ್ತೀವಿ. ಹಾಗಾದ್ರೆ ಗ್ಯಾರಂಟಿ ಏನು ಅಂತ ನೋಡಿದ್ರೆ ಭಾರತ ಸರ್ಕಾರನೇ ಗ್ಯಾರಂಟಿ ಇರುತ್ತೆ. ಅದೇ ರೀತಿ ಸಾಲ ಸೌಲಭ್ಯ ಇದೆ. ಮತ್ತೆ ನಮ್ಗೆ ಲೈಫಿಗೆ ಭಾರತ ಪಾಲಿಸಿ ಅಕ್ಸೆಪ್ಟ್ ಆಗೋದ್ರಿಂದನೇ ಲೈಫ್ ಕವರ್ ಆಗುತ್ತೆ. ಸೊ ಲೈಫ್ ಇನ್ಶೂರೆನ್ಸ್ ಕವರ್ ಆಗುತ್ತೆ. ಅದು ಎಷ್ಟು ಲಾಭವನ್ನ ಕೊಡುತ್ತೆ, ಇದಕ್ಕೆ ಗ್ಯಾರಂಟಿ ಇರುತ್ತೆ, ಗವರ್ಮೆಂಟ್ ಆಫ್ ಇಂಡಿಯಾನೇ ಗ್ಯಾರಂಟಿ ಇರುತ್ತೆ. ಇದೆ. ಮತ್ತೆ ಇನ್ಕಮ್ ಟ್ಯಾಕ್ಸ್ ರಿಬೇಟ್ ಬೇಕಾದ್ರೆ ಇನ್ಕಮ್ ಟ್ಯಾಕ್ಸ್ ರಿಬೇಟ್ ಅಂದ್ರೆ 80C ಕೆಳಗಡೆ ಸಿಗುತ್ತೆ. ಇದಕ್ಕಿಂತ ನಮ್ಗೆ ಬೇರೆ ಏನು ಬೇಕು? ಹಾಗಾಗಿ ವಕೀಲರ ಸಂಘಕ್ಕೆ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಈ ಒಂದು ಭಾರತ ಸರ್ಕಾರದ ಒಂದು ಸೌಲಭ್ಯವನ್ನ ನಾವು ಇದೇ ನಮ್ಮ ಟೀಮ್ ಅಂದ್ರೆ ಈ ಮೂರ್ನಾಲ್ಕು ದಿನಗಳ ಕಾಲ ಇದೇ ಇರ್ತೀವಿ. ನೀವು ಪಾಲಿಸಿಯನ್ನ ಮಾಡ್ಬೇಕಾದ್ರೆ ಏನು ಅವಶ್ಯಕತೆ ಇದೆ ಅಂತ ಹೇಳಿದ್ರೆ, ನೀವು ಬಾರ್ ಕೌನ್ಸಿಲ್ ಫಾರ್ಮ್ ಅಡ್ವೊಕೇಟ್ ID card xerox ಅಥವಾ ಕಾನೂನು xerox, Aadhaar card, PAN card, ಒಂದು ಫೋಟೋ ಇದ್ರೆ ಸಾಕು. ನಮ್ಮ ಸ್ನೇಹಿತರು ಇರ್ತಾರೆ. ನಿಮಗೆ ಪ್ರೀಮಿಯಂ ಎಷ್ಟು ಹಣವನ್ನ ನೀವು ಕಟ್ಟಿದ್ರೆ ಎಷ್ಟು ಹಣ ಮೆಚುರಿಟಿ ಹಣ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ಟೀಮ್ ನಿಮಗೆ ಸ್ಪಷ್ಟವಾಗಿ ಮಾಹಿತಿಯನ್ನ ಕೊಡುತ್ತೆ. ಹಾಗಾಗಿ ನಿಮ್ಮ ID card, PAN card, Aadhaar card ಒಂದು ಫೋಟೋವನ್ನು ತೆಗೆದುಕೊಳ್ಳುವುದರ ಮೂಲಕ ನೀವು ಈ ಒಂದು ಪಾಲಿಸಿಯನ್ನ ಪಡೆಯಬಹುದು. ಹಾಗಾದ್ರೆ ಅಂಚೆ ಇಲಾಖೆಯ ಮೂಲಕ ನಾವು ಪ್ರೀಮಿಯಂ ಕಟ್ಟಬೇಕಾ? ನಮ್ಗೆಲ್ಲ ಇಲ್ಲ, ನಾನು ಹೇಗೆ ಕಟ್ಬೋದು ಅಂದಾಗ ಆನ್ಲೈನ್ ಪೇಮೆಂಟ್ ಕೂಡ ಫೆಸಿಲಿಟಿ ಇದೆ. ನಿಮ್ಮ ಮೊಬೈಲ್ ಅಲ್ಲೇ ಕೂಡ ನೀವು ಪ್ರೀಮಿಯಂ ಪಾವತಿಸಬಹುದು. ಸೊ ಆನ್ಲೈನ್ ಪೇಮೆಂಟ್ ಕೂಡ ಇದೆ. ಮತ್ತೆ ನಮ್ಮಲ್ಲೇ ಕೂಡ India Post Payment Bank app ಇದೆ. ಆಪ್ ಅನ್ನೇ ಡೌನ್ಲೋಡ್ ಮಾಡೋದ್ರ ಮೂಲಕ IPPB ಅಲ್ಲಿ ನೀವು ಪೋಸ್ಟ್ ಆಫೀಸ್ ಅಲ್ಲಿ RD account open ಮಾಡಬಹುದು, FD account open ಮಾಡಬಹುದು, ಅಥವಾ ಸುಕನ್ಯಾ ಸಮೃದ್ಧಿ ಅಕೌಂಟ್ ಓಪನ್ ಮಾಡಬಹುದು. ಎಲ್ಲ ಖಾತೆಯನ್ನು ಕೂಡ IPPB app ಅನ್ನ ಮೂಲಕ ನೀವು ಸ್ಕ್ರೀನ್ ಅಲ್ಲೇ ಕೂಡ ನೀವು ಹಣವನ್ನ ಪಾವತಿ ಮಾಡಬಹುದು. ಸರ್, ನಾನು ಮರ್ತೋಗ್ಬಿಡ್ತೀನಿ, ಪ್ರತಿ ತಿಂಗಳು ಪೋಸ್ಟ್ ಆಫೀಸ್ ಕಟ್ಟಕ್ಕಾಗಲ್ಲ, ನಾನು ಆನ್ಲೈನ್ ಮೂಲಕ ಕಟ್ಟಕ್ಕಾಗಲ್ಲ ಅಂದ್ರೆ ಆಟೋ ಪೇ ಕೂಡ ಆಪ್ಷನ್ ನನ್ನ ಆಪ್ ಅಲ್ಲಿ ಇದೆ. ನೀವು ಒಂದು ತಿಂಗಳು ಯಾವ್ದಾದ್ರು ಒಂದು ಡೇಟ್ ಅಲ್ಲಿ ನಾವು ಪ್ರೀಮಿಯಂ ಪಾವತಿಸಬಹುದು ಅಂತ ನಿಮ್ಗೆ ಅನಿಸಿದಾಗ ಆಟೋ ಪೇ ಕೂಡ ಕೊಟ್ರೆ ಆ ದಿನಾಂಕದಲ್ಲಿ ನಿಮಗೆ ಪ್ರೀಮಿಯಂ ಕೂಡ ನೀವು ಆಟೋ ಮಾಡಿ ಪ್ರೀಮಿಯಂ ಪಾವತಿ ಮಾಡಬಹುದು. ಸೊ ಹಾಗಾಗಿ ನಿಮಗೆ ಪ್ರೀಮಿಯಂ ಪಾವತಿ ಮಾಡೋದಕ್ಕೆ ಏನು ಕಷ್ಟ ಆಗೋದಿಲ್ಲ. ಅದೇ ರೀತಿ ನಿಮ್ಗೆ ಅತಿ ಹೆಚ್ಚು ಲಾಭವನ್ನ ಕೊಡುತ್ತ ಏನಾದ್ರೂ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀಯಾ, ಶೇರ್ ಗೊತ್ತಿದೆ ಅಂತಲ್ಲ, ಅಧಿಕ ಲಾಭವನ್ನು ಕೊಡ್ತಕ್ಕಂತ ಒಂದು ಸ್ಕೀಮ್ಗಳನ್ನ ಸಾಕಷ್ಟು ಕಂಪನಿಗಳು ಶೇರ್ ಬೇಸಿಸ್ ನಿಮಗೆ ಪ್ರಪೋಸ್ ಮಾಡ್ತಾ ಇರ್ತಾರೆ. ಆದ್ರೆ ಶೇರ್ ಮಾರ್ಕೆಟ್ ಅಲ್ಲಿ ನನಗೆ ಸಿಗುವ ಲಾಭ ಎಷ್ಟು ಅಂತ ನೋಡಿದಾಗ ಅದಕ್ಕೆ ಯಾವುದೂ ಕೂಡ ಗ್ಯಾರಂಟಿ ಇರೋದಿಲ್ಲ. ಆದ್ರೆ ಭಾರತ ಸರ್ಕಾರದ ಅಂಚೆ ನಿಗಮವೇ ಯಾವುದೇ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ. ಈ ಎಲ್ಲ ಲಾಭವನ್ನ ಯಾವುದೇ ನಾವು ಏನು ಲಾಭವನ್ನ ಕೊಟ್ಟಿದೆ ಅಂತ ಹೇಳ್ತೀವೋ ಅದರ ಒಂದು ಮಿತಿಯಲ್ಲಿ ಭಾರತ ಸರ್ಕಾರದ ಯಾವ ಪ್ರತಿ ವರ್ಷನೂ ಕೂಡ ಬೋನಸ್ ರೂಪದಲ್ಲಿ ಎಷ್ಟು ಬೋನಸ್ ಅನ್ನ ಆಡ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ದೀವಿ. ಅಷ್ಟು ಬೋನಸ್ ಅನ್ನ ಆಡ್ ಮಾಡಿ ಪಾಲಿಸಿಯ ಮೆಚುರಿಟಿ ಆದಾಗ ನಿಮಗೆ ತಲುಪಿಸುವ ಜವಾಬ್ದಾರಿ ಭಾರತ ಸರ್ಕಾರದ್ದು, ಭಾರತ ಸರ್ಕಾರದ ಅಂಚೆ ಇಲಾಖೆ. ಹಾಗಾಗಿ ನಿಮಗೋಸ್ಕರ ಇರ್ತಕ್ಕಂಥ ಈ ಒಂದು ಪಾಲಿಸಿಯನ್ನ ನಾವು ಯಾವ ರೀತಿ ಮಾಡ್ಬೋದು ಅಂತ ನೋಡಿದ್ರೆ, ಸಾಮಾನ್ಯವಾಗಿ ಪಾಪ್ಯುಲರ್ ಪಾಲಿಸಿ ಇದೆ, ಸಂತೋಷ್ ಪಾಲಿಸಿ ಇದೆ. ಈ ಪಾಲಿಸಿ ನಿಮಗೆ 35ನೇ ವರ್ಷಕ್ಕೆ, 40ನೇ ವರ್ಷಕ್ಕೆ, 45ನೇ ವರ್ಷಕ್ಕೆ ಅಥವಾ 50, 55ನೇ ವರ್ಷಕ್ಕೆ ನೀವು ಮೆಚುರಿಟಿಯ ಒಂದು ಪ್ಲಾನ್ ಅನ್ನ ನೀವು ಪಡೆಯಬಹುದು. ಗರಿಷ್ಠ ನಿಮಗೆ 60ನೇ ವರ್ಷಕ್ಕೆ ನಿಮ್ಮ ಪಾಲಿಸಿಯ ಹಣವನ್ನ ಪಡೆಯುವ ಒಂದು ಸೌಲಭ್ಯ ನಮಗೆ. ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಪಾಪ್ಯುಲರ್ ಪಾಲಿಸಿ ಅಂದ್ರೆ ಸಂತೋಷ್ ಪಾಲಿಸಿ. ಆ ಪಾಲಿಸಿಯ ಬಗ್ಗೆ ನಿಮಗೆ ವಿವರಣೆ ಕೊಡ್ತೀವಿ. ಸರ್, ನಾವು ಅಡ್ವೊಕೇಟ್ ಪಾಲಿಸಿ ಮಾಡಿದ್ದೀವಿ. ನಮ್ಮ ಸ್ಪೌಸ್ ಗಂಡ ಅಥವಾ ಹೆಂಡತಿ ಇರ್ತಾರೆ ಅಥವಾ ಬೇರೆ ಬೇರೆ ಕೆಲಸ ಮಾಡ್ತಿರ್ತಾರೆ. ನಮ್ಮ ವೈಫ್ ಒಂದು ಪಾಲಿಸಿಯನ್ನ ಮಾಡಿಸ್ಬೇಕು, ಅದಕ್ಕೆ ಒಂದು ಅವಕಾಶ ಇದೆ ಅಂತ ನೋಡಿದಾಗ ನಮ್ಮಲ್ಲಿ ಇಬ್ಬರ ಗಂಡ ಹೆಂಡತಿ ಪಾಲಿಸಿ ಇದೆ. ಪಾಲಿಸಿ ಒಂದೇ, ಲಾಭ ಎರಡು. ಸೊ ನಾವು ಈಗ ಅಡ್ವೊಕೇಟ್ ಆಗಿ ಕೆಲಸ ಮಾಡ್ತಾ ಇದ್ವಿ. ನಮ್ಮ ವೈಫ್ ಅಥವಾ ಹಸ್ಬೆಂಡ್ ಬೇರೆ ವೃತ್ತಿಯಲ್ಲಿ ಮಾಡಿರ್ತಾರೆ. ನಾವು ಇಬ್ಬರ ಪಾಲಿಸಿ ಮಾಡಿದ್ರೆ ಪಾಲಿಸಿ ಒಂದೇ ಆಗಿರುತ್ತೆ. ಆದ್ರೆ ಇಬ್ಬರಿಗೂ ಕೂಡ ಲೈಫ್ ಕವರ್ ಆಗುವ ಒಂದು ಸ್ಕೀಮ್ ಇದೆ. ಅದಕ್ಕೆ ಇಬ್ಬರು ಕೂಡ ಜಾಯಿಂಟ್ ಪಾಲಿಸಿ ಅಂತ ಬರ್ತೀವಿ. ಆ ಪಾಲಿಸಿಯನ್ನ ಕೂಡ ನೀವು ತಗೋಬಹುದು. ಕನಿಷ್ಠ 20 ವರ್ಷದಿಂದ 65ನೇ ವರ್ಷದವರೆಗೂ ಕೂಡ ನೀವು ಈ ಸೌಲಭ್ಯವನ್ನ ಪಡಿಬಹುದು. ನೀವು ಯಾರಾದ್ರೂ ಗಂಡ ಹೆಂಡತಿಯವರು ಈ ಒಂದು ಸೌಲಭ್ಯವನ್ನ 65 ವರ್ಷ ಕನಿಷ್ಠ ಇರುತ್ತೆ, ಆ ಸೌಲಭ್ಯವನ್ನ ಕೂಡ ಪಡಿಬಹುದು. ಸರ್, ನಾನು ಪಾಲಿಸಿ ಮಾಡಿದ್ದೀನಿ, ನನ್ಗೇನಾದ್ರೂ ಲಾಂಗ್ ಟರ್ಮ್ ಬೇಕು ಅಂತ ಹೇಳಿದ್ರೆ ಈಗ ಕಡಿಮೆ ಪ್ರೀಮಿಯಂ ಕಟ್ತೀನಿ, ಮುಂದೆ ಯಾಕಂದ್ರೆ ಈಗ ಹೊಸ ಹೇಳ್ತಾ ಇದ್ದೀನಿ, ನಾಲ್ಕು ಜನ ಹೊಸ ಅಡ್ವೊಕೇಟ್ ಇರೋದ್ರಿಂದ ನಾವು ಅವ್ರಿಗೆ ಒಂದು ಈ ಒಂದು ಸೌಲಭ್ಯ ಏನಂತಂದ್ರೆ, ಮೊದಲ 5 ವರ್ಷ ಕಡಿಮೆ ಪ್ರೀಮಿಯಂ ಕಟ್ಟಿ 5 ವರ್ಷಗಳ ನಂತರ ಆ ಬಾಕಿಯ ಪ್ರೀಮಿಯಂ ಕಟ್ಟೋ ಸೌಲಭ್ಯ ಕೂಡ ಅದು ಕನ್ವರ್ಟಬಲ್ ಓವರ್ಹೆಡ್ ಪಾಲಿಸಿ ಅಂತ ಒಂದು ಸುವಿಧೆ ಅನ್ನೋದು. ಮೊದಲು 5 ವರ್ಷ ಪ್ರೀಮಿಯಂ ಕಟ್ಟಲಿರ್ತಾರೆ, 5 ವರ್ಷಗಳ ನಂತರ ಅವರು ಬಾಕಿ ಇರುವ ಎಲ್ಲ ಪ್ರೀಮಿಯಂ ಕಟ್ಟೋ ಸೌಲಭ್ಯ ಕೂಡ ಇದೆ. ನೀವು ಯೋಚನೆ ಮಾಡಬೇಕು, ನನ್ಗೆ ಇವಾಗ ಒಂದು ಪ್ರೀಮಿಯಂ ಈಗ ಒಂದು 2,000 ಕಟ್ತೀನಿ ಅಥವಾ 5,000 ಆದ್ರೂ ಪರವಾಗಿಲ್ಲ ಅಂತ ಹೇಳಿದ್ರೆ ಕನ್ವರ್ಟಬಲ್ ಓವರ್ಹೆಡ್ ಪಾಲಿಸಿ ಇದೆ. ಆ ಸೌಲಭ್ಯ ಕೂಡ ನೀವು ಪಡೆಯಬಹುದು. ಪಾಲಿಸಿಯನ್ನ ತೆಗೆದುಕೊಂಡ ನಂತರ ಇನ್ಶೂರೆನ್ಸ್ ಪಾಲಿಸಿ ಕೂಡ ಇದೆ. ಯಾರು PLI ಪಾಲಿಸಿಯನ್ನ ಪಡೆದಿರ್ತಾರೋ ಅಂತವರಿಗೆ ಅವರ ಮಕ್ಕಳಿಗೆ ಕೂಡ ಒಂದು ಈ ಪಾಲಿಸಿನ ಸೌಲಭ್ಯ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ. ಅವರು 5 ವರ್ಷದಿಂದ 20 ವರ್ಷದ ಮಕ್ಕಳಿಗೆ ಅದು ಚಿಲ್ಡ್ರನ್ ಪಾಲಿಸಿಯನ್ನು ತಗೋಬಹುದು. ಈ ಪಾಲಿಸಿಯನ್ನ ಪಡೆಯಲು ಮೇನ್ ಏನಪ್ಪಾ ಅಂದ್ರೆ, ವಕೀಲರು ಈ ಒಂದು PLI postal life insurance ಪಾಲಿಸಿಯನ್ನ ಪಡೆದಿರಬೇಕು. ಒಂದ್ಸಾರಿ ಪಾಲಿಸಿ ಪಡೆದ್ರೆ ಇತರ ಎಲ್ಲ ಸೌಲಭ್ಯಗಳು ಕೂಡ ಭಾರತೀಯ ನಿತ್ಯ ವಿಮೆಯ ಸೌಲಭ್ಯವನ್ನ ನೀವೆಲ್ಲರೂ ಕೂಡ ಪಡ್ಕೋಬೇಕು. ಮತ್ತು ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ನಾವು ಕ್ಯಾಂಪ್ ಮಾಡಿರ್ತೀವಿ. ಯಾವುದೇ ಒಂದು ಡೌಟ್ ಇದ್ರೂ ಕೂಡ ನೀವು ನಮ್ಮನ್ನ ಕೇಳ್ತಾ ಈ ಒಂದು ಸೌಲಭ್ಯವನ್ನ ಪಡೀಬೇಕು ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನ ಕೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.